Krishnarajapete ಪಟ್ಟಣದ ಹೊರವಲಯದ ಜಯಮ್ಮ ರಾಮಸ್ವಾಮಿ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ನಡೆದ ಆಚಾರ್ಯ ಶಾಲಾ ಉತ್ಸವ. ಮಕ್ಕಳ ಸಂತೆಯಲ್ಲಿ ಭರ್ಜರಿ ವ್ಯಾಪಾರ ವ್ಯವಹಾರ ನಡೆಸಿದ ವಿದ್ಯಾರ್ಥಿಗಳು, ಮಕ್ಕಳ ಸಂಭ್ರಮದಲ್ಲಿ ಭಾಗಿಯಾಗಿ ಸಂತೋಷಪಟ್ಟ ಪೋಷಕರು. ಹೌದು, ಆಚಾರ್ಯ ವಿದ್ಯಾಶಾಲೆಯ ಮಕ್ಕಳ ಸಂತೆ ಹಾಗೂ ಆಹಾರ ಮೇಳ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಆಚಾರ್ಯ ಶಾಲೆಯ ವ್ಯವಸ್ಥಾಪಕ ತಬ್ರೀಜ್ ನದೀಂ, ಪ್ರಾಂಶುಪಾಲ ಉದಾ ಫಾತಿಮಾ ಡೆಲ್ವಿ ಆಚಾರ್ಯ ಶಾಲಾ ಉತ್ಸವ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನೆರೆದಿದ್ದ ಪೋಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದರು. ಪಠ್ಯದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ ಕೂಡ ಮಕ್ಕಳಿಗೆ ಅತ್ಯಗತ್ಯ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ನಾಯಕನಹಳ್ಳಿ ನಂಜಪ್ಪ, ಪುರಸಭೆಯ ಮುಖ್ಯಾಧಿಕಾರಿ ನಟರಾಜ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Doctor KR Neelakantha, Krishnarajpet, NKS TV4 Mandya.
19/12/2024 ಇಂದು ಆಚಾರ್ಯ ಉತ್ಸವವನ್ನು ಇಲ್ಲಿ ನಾವು ಇಂದು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಹೇಳಿದ್ರೆ, KG to 2 ಮಕ್ಕಳು ಮಾರ್ಕೆಟನ್ನು ಮಾಡ್ತಾ ಇದ್ದಾರೆ. ಅಂದರೆ ಸಂತೆಯಲ್ಲಿ ಏನೇನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದೆಲ್ಲ ಕೂಡ ನಡೀತಾ ಇದೆ. ಹಾಗೇನೆ 3 to 10 ಮಕ್ಕಳಿಗೆ ಅವ್ರಿಗೆ ಕುಕಿಂಗ್ ಫೆಸ್ಟ್ ಅಂತ ನಡೀತಾ ಇದೆ. ಎಲ್ಲ ರೀತಿಯ ಐಟಮ್ಗಳನ್ನ ಮಾರ್ತಾ ಇದ್ದಾರೆ. ಮತ್ತು ಬಂಪರ್ ಪ್ರೈಸ್ ಕೂಡ ಅಲ್ಲಿ ಅನೌನ್ಸ್ ಆಗ್ತಾ ಇರುತ್ತೆ. ಮತ್ತು ಮಕ್ಕಳಿಗೆ ಕೂಡ ಗೇಮ್ಸ್ ಇದೆ, ಪೇರೆಂಟ್ಸ್ಗೆ ಕೂಡ ಗೇಮ್ಸ್ ಇದೆ. ಮತ್ತು ಮಾರ್ಕೆಟಲ್ಲಿ ಕೂಡ ಮಕ್ಕಳಿಗೆ ಗೇಮ್ಸು, ಬಂಪರ್ ಪ್ರೈಸ್ ಜೊತೆಗೆ ಪೇರೆಂಟ್ಸು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಸಂತೋಷ ಪಟ್ಟಿದ್ದನ್ನ ನೋಡ್ಬೋದು. ಮತ್ತು ಮಕ್ಕಳಿಗೆ ಇಲ್ಲಿ ಏನು ಕಲಿತಾ ಇದ್ದಾರೆ ಅಂತ ಹೇಳಿದರೆ, ಲಾಸ್ ಆಗ್ತಾ ಇದೆಯಾ, ಲಾಭ ಆಗ್ತಾ ಇದೆಯಾ, ಏನು ಮಾರಬೇಕು, ಏನು ಮಾರಬಾರ್ದು, ಎಷ್ಟು ಕೊಟ್ಟರೆ ನಷ್ಟ ಆಗತ್ತೆ, ಎಲ್ಲ ಆಸ್ಪೆಕ್ಟ್ಸ್ನ ಇಟ್ಕೊಂಡು ಮಾಡಿದ್ವಿ. ಹಾಗೆಯೇ ಇವತ್ತು ನಾವು ಪೇರೆಂಟ್ಸ್ ಸಭಾ ಕೂಡ.
ಅಂಗಡಿ ಹಾಕಿದ್ದೆ. ಅದಕ್ಕೆ ನಾನು 150 ಇನ್ವೆಸ್ಟ್ ಮಾಡಿದ್ದೆ. ಇವಾಗ ಪ್ರಾಫಿಟ್ 500 ಬಂದಿದೆ. ಖುಷಿ ಆಯ್ತು.
500. ಯಾವ ಊರು?
ಹೊಸಹೊಳಲು.
ಯಾವ ಸ್ಕೂಲ್ ನಿಮ್ಮದು?
ಆಚಾರ್ಯ ವಿದ್ಯಾಶಾಲೆ, ತನ್ವಿಕಾ, 9th standard.
ಆ ಭಯ ಇರಬಾರ್ದು. ಏ, ನಾನಾದ್ರೆ ನನ್ನ ಮಗು ಏನಾಗುತ್ತೆ? ನನ್ನ ಮಗುಗೆ ಅಷ್ಟು ಬೆಳವಣಿಗೆ ಕೊಡಬೇಕು, ಅಷ್ಟು ಒಂದರಲ್ಲಿ ಕಾನ್ಫಿಡೆನ್ಸ್ ಕೊಡಬೇಕು. ನಾಳೆ ದಿನಕ್ಕೆ ಅವನು ಬಡವರಾಗಿ ಬೆಳೀಲಿ, ಒಬ್ಬ ಬಿಸ್ನೆಸ್ ಓಪನ್ ಮಾಡಲಿ, ಇಲ್ಲ ಏನಾದ್ರು ಇದು ಮಾಡಿದ್ರು ನನ್ನ ಮಗು ನಗ್ತದೆ. ಅದು ನನಗೆ ಧೈರ್ಯ ಇದ್ರೆ ನನ್ನ ಇಡೀ ಜೀವನ ಮಾಡೋದು. ಕೆಲವು ಈಗ ಮುಂದೆ ಬರ್ತಾ ಸಿಚುವೇಶನ್ಸ್ ಹೆಂಗಿದೆ ಅಂದ್ರೆ, nobody is interested in your degrees. When you go to big companies, okay, you go to companies like Google, you go to companies like Yahoo, you go to even Western countries, your qualification is not important. ನಿಮ್ಮ ಸ್ಕಿಲ್ ಸೆಟ್ ಇಂಪಾರ್ಟೆಂಟ್ ಇದೆ. ಗುಣದ ಮೇಲೆ ಕೆಲಸ.